ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಮನೆಯಲ್ಲಿ ಅರಿಶಿನ ಬೆಳೆಸ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ತುಂಬ ಪರಿಮಳಯುಕ್ತವಾಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ಒಳ್ಳೆಯದು. ಪ್ರತಿದಿನ ಅರಿಶಿನ ನಮ್ಮ ಆಹಾರದಲ್ಲಿ ಬಳಸೋದು ತುಂಬ ಉತ್ತಮ ಅಂತ ಹೇಳ್ತಾರೆ. ಹಾಗೆ ಸೌಂದರ್ಯವರ್ಧಕವಾಗಿ ಕೂಡ ಬಳಸ್ಬೋದು, ನಮ್ಮ ಮುಖದ ಕಾಂತಿ ಹೆಚ್ಚಿಸೋದಕ್ಕೆ ಬಳಸ್ಬೋದು. ನಾನು ನೋಡಿ ಮನೆಯಲ್ಲಿನೇ ಅರಿಶಿನ ಮಾಡ್ಕೊಂಡಿದ್ದೀನಿ ನೋಡಿ. ಲಾಸ್ಟ್ ಟೈಮ್ ನಿಮಗೆ ತೋರಿಸಿದ್ದೆ. ಇವಾಗ ಇನ್ನೊಂದು ಗ್ರೋ ಬ್ಯಾಗ್ನ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಇವಾಗ ಇದು ಆಲ್ರೆಡಿ ಒಂದು ಮಾಡಿದ್ದಾಗಿತ್ತು, ಮನೆಯಲ್ಲಿ ರೆಡಿ ಮಾಡ್ಕೊಂಡಿದ್ದೆ. ಈಗ ನಾನು ಹೇಗೆ ಅದನ್ನು ರೆಡಿ ಮಾಡೋದು ಅನ್ನೋದು ಕೂಡ ತೋರಿಸ್ತೀನಿ ಮನೆಯಲ್ಲಿ. ಹಾಗೆ ಎಷ್ಟು ಅರಿಶಿನ ಆಗಿದೆ ನನ್ನ ಗ್ರೋ ಬ್ಯಾಗಲ್ಲಿ ಅನ್ನೋದು ಕೂಡ ನೋಡೋಣ. ನಾನು ಅರಿಶಿನ ಬೆಳೆಸಿದ್ದು ಜೂನ್ದಲ್ಲಿ, ಅರಿಶಿನ ಗ್ರೋ ಬ್ಯಾಗಿಗೆ ಹಾಕಿದ್ದು. ಅದು ಸಂಕ್ರಾಂತಿ ಟೈಮಲ್ಲೆಲ್ಲ ಒಣಗ್ತಾ ಬಂದುಬಿಟ್ಟಿತ್ತು. ಆವಾಗಲೇ ನಾನು ಹಾರ್ವೆಸ್ಟ್ ಮಾಡ್ಬೋದಿತ್ತು. ಒಂದನ್ನು ಆಗಲೇ ಮಾಡಿದೆ, ಇನ್ನೊಂದನ್ನು ಮಾಡ್ಬೋದಿತ್ತು, ಟೈಮ್ ಇರಲಿಲ್ಲ. ಅದನ್ನ ನಿಮ್ಮ ಜೊತೆ ಶೇರ್ ಮಾಡುವ ಅಂತೇಳಿ ಹಾಗೆ ಬಿಟ್ಟಿದ್ದೆ. ಇದಾದರೆ ಗಡಿಬಿಡಿಯಲ್ಲಿ ಒಂದನ್ನು ನಾನು ಮಾಡಿ ಪೌಡ್ರೆಲ್ಲ ಮಾಡ್ಕೊಂಡ್ಬಿಟ್ಟೆ. ಇನ್ನೊಂದನ್ನು ನಿಮಗೂ ತೋರಿಸೋಣ ಅಂತ ಹಾಗೆ ಇಟ್ಟಿದ್ದೆ. ಬನ್ನಿ ತೋರಿಸ್ತೀನಿ. ಇವಾಗ ಅದನ್ನ ಇಲ್ಲೇ ತೊಗೊಂಡು ಬಂದು ಮಾಡ್ತೀನಿ. ಅದಕ್ಕೋಸ್ಕರ ಕೆಳಗಡೆ ಒಂದು ಚೀಲ ಹಾಕ್ಕೊಂಡಿದ್ದೀನಿ, ಮಣ್ಣಲ್ಲಿ ನೋಡಬೇಕಲ್ವ. ನೋಡಿ ಎಷ್ಟು ನೋಡಿ, ಮನೆಯಲ್ಲೇ ರೆಡಿ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ, ಕಲರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ಎಲ್ಲ ಸಿಗೋ ಅರಿಶಿನಕ್ಕೆ ಏನೆಲ್ಲ ಬೆರಕೆ ಮಾಡ್ತಾರೆ ಅಂತ ಹೇಳ್ತಾರೆ, ಬೇರೆ ಬೇರೆ ಪೌಡ್ರೆಲ್ಲ ಬೆರೆಸ್ತಾರೆ ಅಂತೇಳಿ. ಇದಾದರೆ ತುಂಬ ಪರಿಮಳಯುಕ್ತವಾಗಿರುತ್ತೆ. ಹಾಗೆ ನಾವೇ ಮಾಡ್ಕೊಂಡಿರೋದು ಅನ್ನೋ ಸಂತೋಷ ಕೂಡ ಇರುತ್ತೆ. ಅಡುಗೆಗೆ ಕೂಡ ಹಸಿ ಅರಿಶಿನ ಬಳಸ್ಬೋದು. ಅರಿಶಿನ ಒಣಸ್ಬಿಟ್ಟು ಅದನ್ನ ಹಾಲಿನ ಕೆನೆ ಜೊತೆ ಎಲ್ಲ ತೇಯ್ಕೊಂಬಿಟ್ಟು ಹಾಲಿನ ಜೊತೆ ಎಲ್ಲ ತೆಗೆದು ಮುಖಕ್ಕೂ ಹಚ್ಕೋಬೋದು. ಸ್ಕಿನ್ಗೂ ಕೂಡ ತುಂಬ ಒಳ್ಳೆಯದು. ಹಾಗೆ ಪೌಡ್ರ್ ಮಾಡಿ ಅಡುಗೆಲೆಲ್ಲ ಬಳಸ್ಬೋದು. ಮತ್ತು ಕೈಯೆಲ್ಲ ಕಟ್ಟಾಗೋಯ್ತು ಅಂತಂದರೆ ಈ ಅರಿಶಿನ ಪುಡಿಯನ್ನು ಹಾಕಿಬಿಟ್ರೆ ಬೇಗ ರಕ್ತ ನಿಂತು ಬಿಡುತ್ತೆ. ಅರಿಶಿನ ಕೀಳೋದಕ್ಕೆ ರೆಡಿಯಾಗಿದೆ ಹೇಗೆ ಅನ್ನೋದನ್ನು ನಾವು ಹೇಗೆ ತಿಳ್ಕೊಳ್ಳೋದು ಅನ್ನೋದನ್ನು ಇವತ್ತಿನ ಬ್ಲಾಗಲ್ಲಿ ತೋರಿಸ್ತೀನಿ. ನೋಡಿ, ಅಲ್ಲಿ ಆಲ್ರೆಡಿ ಕಾಣಿಸ್ತಾ ಇರ್ಬೋದು, ಎಲೆಗಳೆಲ್ಲ ಒಣಗೋಗ್ಬಿಟ್ಟಿದೆ. ಆ ರೀತಿ ಎಲೆ ಎಲ್ಲ ಒಣಗೋಯ್ತು ಅಂದರೆ ರೆಡಿಯಾಗಿದೆ ಅಂತೇಳಿ. ಎಂಟು ತಿಂಗಳಿಗೆಲ್ಲ ಅರಿಶಿನ ಕೀಳೋದಕ್ಕೆ ಬಂದುಬಿಡತ್ತೆ. ಜೂನ್ದಲ್ಲಿ ಮಳೆಗಾಲದಲ್ಲಿ ನಾನು ಹಾಕಿರುವಂಥದ್ದು. ಸಂಕ್ರಾಂತಿ ಟೈಮಿಗೆಲ್ಲ ಎಲೆ ಒಣಗೋದಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಇವಾಗಂತೂ ಎಲ್ಲ ಎಲೆ ಒಣಗ್ಕೊಂಡಿದೆ. ಈಗ ಅದನ್ನೆಲ್ಲ ತೆಗೆದು ಇವಾಗ ನೋಡೋಣ ಎಷ್ಟು ಅರಿಶಿನ ಆಗಿದೆ ಅದರಲ್ಲಿ ಅಂತೇಳಿ. ಬನ್ನಿ, ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹಾಗೆ ನೀವು ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡೋದ್ರಿಂದ, ಸಪೋರ್ಟ್ ಮಾಡೋದ್ರಿಂದ ನನಗೆ ಇನ್ನೂ ಇನ್ನೂ ಒಳ್ಳೊಳ್ಳೆ ವಿಡಿಯೋ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ನೋಡಿ, ಅರಿಶಿನದ ಎಲೆ ಎಲ್ಲ ಈ ರೀತಿ ಒಣಗ್ಕೊಂಡಿದೆ. ಈ ಕಡೆ ಶುಂಠಿ ಕೂಡ ಹಾಕಿದ್ದೆ, ಅದು ಕೂಡ ಹಾರ್ವೆಸ್ಟಿಗೆ ಬಂದ್ಕೊಂಡಿದೆ. ಇದು ಅರಿಶಿನ ಎಲೆ ಕೂಡ ಒಳ್ಳೆ ಗಮ್ಮಂತ ಪರಿಮಳ ಇರುತ್ತೆ ಇದ್ರದ್ದು. ಈಗ ಒಣಗಿದ್ರೂ ಕೂಡ ಒಳ್ಳೆ ಸ್ಮೆಲ್ ಇರುತ್ತೆ. ಈಗ ಮುಟ್ಟಿದಾಗ್ಲೇ ಎಲೆ ಪರಿಮಳ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಈಗ ಮುರಿತಿದ್ದಂಗೆ.
ಈ ಒಣಗೋಗಿರೋದನ್ನ ಕೀಳೋದು ತುಂಬ ಸುಲಭ ನೋಡಿ. ಇದು ಕೂಡ ಒಂದು ಬಕೆಟಲ್ಲಿ ಹಾಕಿಟ್ಕೊಳ್ತೀನಿ, ಯಾಕಂತಂದರೆ ಅರಿಶಿನ ಪುಡಿ ಮಾಡುವಾಗ ಈ ಎಲೆಯನ್ನು ಕೂಡ ಹಾಕೋದ್ರಿಂದ ಒಳ್ಳೆ ಪರಿಮಳ ಬರುತ್ತೆ. ಅದನ್ನ ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಇವಾಗ ಈ ಒಣಗಿರೋ ಎಲೆಗಳೆಲ್ಲ ತೆಕ್ಕೊಂಡಿದ್ದಾಯಿತು. ಈಗ ಇದನ್ನ ಉಲ್ಟಾ ಮಾಡಿಬಿಟ್ಟು ನೋಡೋಣ ಎಷ್ಟಿದೆ ಅಂತೇಳಿ. ಒಂದು ದೊಡ್ಡದಾಗಿರೋ ಚೀಲದ ಮೇಲೆ ಹಾಕ್ಕೊಳ್ತೀನಿ ಇದನ್ನ. ಈ ಅರಿಶಿನ ಮನೆಯಲ್ಲಿ ಬೆಳೆಸೋದು ತುಂಬಾ ಸುಲಭ. ಬೇರೆ ಗಿಡಗಳನ್ನು ಬೆಳೆಸಿದಷ್ಟು ಕಷ್ಟನೇ ಅಲ್ಲ ಹೂವಿನ ಗಿಡ ಎಲ್ಲ ಬೆಳೆಸೋಷ್ಟು. ನೋಡಿ, ಇದರಲ್ಲಿ ಎರೆಹುಳ ಎಲ್ಲ ಇದೆ. ಇದು ನೀವು ಗುಲಾಬಿ ಗಿಡ, ದಾಸವಾಳ ಗಿಡ ಎಲ್ಲ ಬೆಳೆಸ್ತಿರಲ್ಲ, ಅಷ್ಟು ಕಷ್ಟಪಡುವಂಥದ್ದು ಏನಿಲ್ಲ. ಒಂದು ಸರಿ ಮಣ್ಣಿಗೆ ಹಾಕಿಬಿಟ್ರೆ ಆಯಿತು ಅಷ್ಟೇ. ಆಮೇಲೆ ಬೇರೆ ಗಿಡಗಳಿಗೆಲ್ಲ ಕೊಡ್ತೀವಲ್ಲ ನಾವು ಲಿಕ್ವಿಡ್ ಗೊಬ್ಬರಗಳನ್ನು, ಅದೇ ಥರ ಕೊಟ್ಟರೆ ಆಯಿತು. ಗಿಡಗಳಿಗೆಲ್ಲ ನಾವು ಲಿಕ್ವಿಡ್ ಫರ್ಟಿಲೈಸರ್ ಕೊಡ್ತೀವಲ್ಲ, ಅದೇ ರೀತಿ ಇದಕ್ಕೂ ಕೂಡ ಕೊಟ್ಟರೆ ಆಯಿತು. ಬನ್ನಿ ತೋರಿಸ್ತೀನಿ ಎಷ್ಟಾಗಿದೆ ಅಂತ ನೋಡುವ ಫಸ್ಟ್. ನೋಡಿ, ಇದ್ರ ಬೇರು ಕೂಡ ಎಷ್ಟು ಚೆನ್ನಾಗಿದೆ ಅಂತ. ಇದು ದೊಡ್ಡ ಗಡ್ಡೆ, ಇದರ ಅಕ್ಕಪಕ್ಕ ನೋಡಿ ಇಷ್ಟೊಂದಿದೆ. ನೋಡಿ, ಇದ್ರಲ್ಲಿ ಹಾಕೋಣ, ಎಷ್ಟು ಸಿಗತ್ತೆ ಅಂತ ನೋಡೋಣ ನಾವು ಇದರಲ್ಲಿ. ಆಮೇಲೆ ಹಿಟ್ಟು ಮಾಡೋದು ಹೇಗೆ ಅಂತ ಕೂಡ ನಿಮ್ಗೆ ತೋರಿಸ್ತೀನಿ.
ನೋಡಿ, ನಾವೇ ಮನೆಯಲ್ಲಿ ಮಾಡಿಕೊಂಡ್ರೆ ಎಷ್ಟು ಖುಷಿ ಸಿಗತ್ತೆ ಅಲ್ವಾ. ಮತ್ತು ಹೊರಗಡೆಯಿಂದ ತರೋದಕ್ಕಿಂತ ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬ ಒಳ್ಳೆಯಾಗಿರುತ್ತೆ ಅದು. ಪರಿಮಳ ಕೂಡ ತುಂಬ ಚೆನ್ನಾಗಿರುತ್ತೆ ಮನೆಯಲ್ಲಿ ರೆಡಿ ಮಾಡ್ಕೊಂಡಿರುವಂಥದ್ದು. ಹಾಗೆ ತುಂಬ ಸುಲಭ ಇದನ್ನ ಬೆಳೆಸೋದು ಕೂಡ, ಕಷ್ಟ ಏನಿಲ್ಲ. ಇದಕ್ಕೆ ನೀವು ಬೇರೆ ಎಲ್ಲದಕ್ಕೂ ಹೇಗೆ ಗೊಬ್ಬರ ಮತ್ತು ಮಣ್ಣೆಲ್ಲ ಮಿಕ್ಸ್ ಮಾಡಿ ಹಾಕ್ತೀರೋ ಅದೇ ಥರ ಸ್ವಲ್ಪ ಮರಳನ್ನು ಜಾಸ್ತಿ ಹಾಕ್ಕೋಬೇಕು ಇದಕ್ಕೆ. ನಿಮಗೆ ನೋಡಿದರೆ ಗೊತ್ತಾಗತ್ತೆ, ಇದಕ್ಕೆ ಸ್ವಲ್ಪ ಮರಳನ್ನ ಜಾಸ್ತಿ ಹಾಕ್ಕೊಂಡಿದ್ದೀನಿ. ನೋಡಿ ಎಷ್ಟೊಂದು ಸಿಗ್ತಾ ಇದೆ ಅಂತೇಳಿ. ಒಂಥರ ತುಂಬ ಖುಷಿ ಆಗುತ್ತೆ. ಇದರ ಪರಿಮಳ ಕೂಡ ತುಂಬಾ ಚೆನ್ನಾಗಿರುತ್ತೆ, ಅರಿಶಿಣದ ಪರಿಮಳ. ಇದರೊಳಗೆ ಎರೆಹುಳ ಎಲ್ಲ ಇರುತ್ತಲ್ಲ, ಅದಕ್ಕೋಸ್ಕರ ಗ್ಲೌಸ್ ಹಾಕ್ಕೊಂಡಿದ್ದೀನಿ ನೋಡಿ. ಇದನ್ನ ನೋಡಿದಾಗ ನಿಮಗೂ ಕೂಡ ಆಸೆ ಆಗತ್ತಲ್ವ, ಮನೆಯಲ್ಲಿ ನಾವು ಕೂಡ ಬೆಳೆಸ್ಕೊಳ್ಳೋಣ ಅಂತೇಳಿ. ವಿಡಿಯೋ ನೋಡಿದಾಗ ನೀವು ಕೂಡ ಹಾಂ ನಾವು ಇದೇ ಥರ ಮಾಡೋಣ ಅಂತ ಆಸೆ ಪಡ್ತೀರಾ ಅಂತ ಹೇಳ್ಬಿಟ್ಟು ಹಾರ್ವೆಸ್ಟ್ ಮಾಡೋದು ತೋರಿಸ್ತಾ ಇದ್ದೀನಿ. ಯಾಕೆಂದರೆ ನಾನು ಯಾವುದಾದ್ರೂ ಗಿಡವನ್ನು ಬೆಳೆಸಿದಾಗೆಲ್ಲ ಎಷ್ಟು ಜನ ಹೇಳ್ತೀರಾ, ನೀವು ಬೆಳೆಸಿದ ನೋಡಿನೇ ಬೆಳೆಸ್ಬೇಕು ಅಂತ ಆಸೆಯಾಗಿ ಬೆಳೆಸಿದ್ದೀನಿ ಅಂತೆಲ್ಲ ಹೇಳಿ. ನೋಡಿ ಎಷ್ಟಿದೆ ಅಂತೇಳಿ. ಇದಕ್ಕೆ ಜಾಸ್ತಿ ಟೈಮು ಬೇಡ, ಬರೀ ಎಂಟು ತಿಂಗಳಿಗೆಲ್ಲ ರೆಡಿ ಆಗಿಬಿಡತ್ತೆ ಇದು. ಈ ಮಣ್ಣು ಕೂಡ ವೇಸ್ಟ್ ಆಗಲ್ಲ, ಇನ್ನು ಕೂಡ ನಾವು ರೀಯೂಸ್ ಮಾಡೋದಕ್ಕೆ ಬಳಸ್ಬೋದು.
ನೀವು ಕೂಡ ಯಾರೆಲ್ಲ ಬೆಳೆಸಿದ್ದೀರಾ ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಹಾಗೆ ಯಾರೆಲ್ಲ ಬೆಳೆಸಿಲ್ಲ ಅವರು ಬೆಳೆಸ್ಕೊಳ್ಳಿ. ಟೆರೆಸ್ ಮೇಲೆ ನೀವು ಈ ಥರ ಗ್ರೋ ಬ್ಯಾಗಲ್ಲಾಗಲಿ, ಈ ಥರ ಬ್ಯಾಗ್ಗಳಿರುತ್ತಲ್ವ, ಅಕ್ಕಿ ಚೀಲ ಅದು ಇದು ಇರುತ್ತಲ್ವ, ಅದರಲ್ಲೂ ಕೂಡ ಬೆಳೆಸ್ಕೋಬೋದು, ಇಲ್ಲ ಪಾಟಲ್ಲೂ ಬೆಳೆಸ್ಕೋಬೋದು. ನೋಡಿ, ಇದನ್ನ ದೋಸೆ ಮಾಡೋಕ್ಕೆಲ್ಲ ಬಳಸ್ತಾರೆ. ನಾನು ಅರಿಶಿನ ದೋಸೆ ಮಾಡಬೇಕು ಅಂದ್ಕೊಂಡಿದ್ದೀನಿ, ಯಾಕೆಂದರೆ ಫ್ರೆಶ್ ಆಗಿ ತೆಕ್ಕೊಂಡಿದ್ದೀನಲ್ಲ, ತುಂಬ ಚೆನ್ನಾಗಿರುತ್ತೆ ಅರಿಶಿನದ ದೋಸೆ. ಗೋಪೂಜೆ ದಿವಸ ಎಲ್ಲ ಮಾಡ್ತಾರೆ. ಹಾಗೆ ಇದ್ರದ್ದು ಗೊಜ್ಜು ಮಾಡ್ಬೋದು, ಚಟ್ನಿ ಮಾಡ್ಬೋದು, ಎಲ್ಲನೂ ಚೆನ್ನಾಗಿರುತ್ತೆ. ಈ ಸರಿ ಮಣ್ಣಲ್ಲಿ ಹಾಕೋಣ ಅಂದ್ಕೊಂಡಿದ್ದೀನಿ, ಇನ್ನೂ ಜಾಸ್ತಿ ಬೆಳಿಬೋದು ಅಂತೇಳಿ. ಹಾಗೆ ನಾಳೆ ಸು ಶುಂಠಿ ಎಷ್ಟಾಗಿದೆ ನೋಡೋಣ, ಅದು ಕೂಡ ಹಾರ್ವೆಸ್ಟ್ ಮಾಡೋಣ. ಶುಂಠಿ ಕೂಡ ಮನೆಯಲ್ಲೇ ಬೆಳೆಸ್ಕೋಬೋದು. ಹಾಗೆ ಈ ಮಣ್ಣನ್ನು ನಾನು ಏನು ಮಾಡ್ತೀನಿ ಅಂದರೆ, ಈ ಗಾರ್ಡನ್ ವೇಸ್ಟ್ ಇರುತ್ತಲ್ಲ, ಅದರ ಗೊಬ್ಬರ ಮಾಡುವಾಗ ಇದನ್ನು ಬಳಸ್ತೀನಿ. ತುಂಬ ಒಳ್ಳೆ ಮಣ್ಣು ಗೊಬ್ಬರ ಆಗಿ ರೆಡಿ ಆಗುತ್ತೆ ಇದು. ಮತ್ತೆ ಬೇರೆ ಗಿಡಗಳನ್ನು ಬೆಳೆಯೋದಕ್ಕೆ ಇದು ಒಳ್ಳೆ ಫಲವತ್ತಾದ ಮಣ್ಣಾಗಿರುತ್ತೆ. ವಿಡಿಯೋ ಮಾಡ್ತಾನೆ ಡೈರೆಕ್ಟಾಗಿ ಮಾತಾಡಿಬಿಟ್ರೆ ಎಡಿಟಿಂಗ್ ಕೂಡ ತುಂಬ ಬೇಗ ಆಗುತ್ತೆ, ಹಾಗೆ ನೋಡೋರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾತಾಡ್ತಾನೆ ವಿಡಿಯೋ ಮಾಡ್ತಾ ಇದ್ದೆ. ಆದರೆ ಹೊರಗಿನ ಸೌಂಡು ತುಂಬಾ ಬರ್ತಾ ಇದೆ. ಅಕ್ಕಪಕ್ಕ ಎಲ್ಲ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಕೆಲಸ ನಡೀತಾ ಇರೋದ್ರಿಂದ ತುಂಬಾ ಸೌಂಡ್ ಬರ್ತಾ ಇದೆ. ದಯವಿಟ್ಟು ಬೇಜಾರಾಗಬೇಡಿ. ಇದರಲ್ಲಿ ಕೆಲವೊಂದಿಷ್ಟು ನೋಡಿ ದೊಡ್ಡ ದೊಡ್ಡ ಗಡ್ಡೆ ಇರುತ್ತೆ ಮಧ್ಯದಲ್ಲಿ, ಅದರ ಅಕ್ಕಪಕ್ಕ ಎಲ್ಲ ಪುಟ್ಟ ಪುಟ್ಟ ಅದರ ಮರಿಗಳಿರುತ್ತೆ. ಇದರ ಹಿಟ್ಟನ್ನ ರೆಡಿ ಮಾಡ್ಕೊಳ್ಳುವಾಗ ಎಲೆ ಕೂಡ ಎಸೆಯೋಕ್ಕೆ ಹೋಗಬೇಡಿ, ಎಲೆನೂ ಹಾಕ್ಬಿಟ್ಟು ಮಾಡಬೇಕು. ಎಷ್ಟು ಚೆನ್ನಾಗಿರುತ್ತೆ, ಒಳ್ಳೆ ಘಮ ಘಮ ಅಂತ ಇರುತ್ತೆ. ಹಾಗೇನೂ ನಾವು ಇದನ್ನ ಕ್ಲೀನಾಗಿ ತೊಳೆದ್ಬಿಟ್ಟು ರೌಂಡ್ ರೌಂಡಾಗಿ ಕಟ್ ಮಾಡಿ ಬಿಸಿಲಿಗೆ ಒಣಗಿಸಿ ಪೌಡ್ರ್ ಮಾಡ್ಬೋದು. ಅದು ಕೂಡ ಚೆನ್ನಾಗಿರುತ್ತೆ, ತುಂಬ ಸುಲಭ. ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋದನ್ನ ತೋರಿಸ್ತೀನಿ. ನನಗೆ ಅಮ್ಮ ಎಲ್ಲ ಯಾವ ರೀತಿ ಮಾಡ್ತಾರೋ ಆ ರೀತಿಯೇ ಮಾಡಬೇಕು ಅಂತ ಇಷ್ಟ, ಅದಕ್ಕೆ ಅದೇ ರೀತಿ ಮಾಡ್ತೀನಿ ನಮ್ಮಮ್ಮ ಎಲ್ಲ ಮಾಡೋ ಥರ. ಅದು ಸ್ವಲ್ಪ ಕಷ್ಟ, ಆದರೆ ತುಂಬ ಚೆನ್ನಾಗಿರುತ್ತೆ ಹಿಟ್ಟು, ಒಳ್ಳೆ ಘಮ ಘಮ ಅಂತಿರುತ್ತೆ. ಇದು ಕೂಡ ಚೆನ್ನಾಗಿಯೇ ಇರುತ್ತೆ. ಹಸಿದೇನೆ ಕ್ಲೀನಾಗಿ ತೊಳೆದು ರೌಂಡ್ ರೌಂಡ್ ಕಟ್ ಮಾಡಿಬಿಟ್ಟು ಬಿಸಿಲಿಗೆ ಒಣಗಿಸಿ ಪೌಡ್ರ್ ಮಾಡಿದ್ರೂ ಚೆನ್ನಾಗಿರುತ್ತೆ, ಅದೂ ಚೆನ್ನಾಗಿರುತ್ತೆ. ಇದರಲ್ಲಿ ಒಂದೆರಡು ನೋಡಿ ಈ ರೀತಿ ಕೊಳತಿದೆ ಅಷ್ಟೇ, ಮತ್ತೆಲ್ಲ ಚೆನ್ನಾಗಿದೆ, ಒಂದು ಎರಡು ಮಾತ್ರ ಕೊಳತಿದೆ.
ನೋಡಿ ಎಷ್ಟು ಅರಿಶಿನ ಸಿಕ್ಕಿದೆ ಅಂತೇಳಿ. ಔಷಧೀಯ ಗುಣವುಳ್ಳಂಥ ಈ ಅರಿಶಿಣನ ಮನೆಯಲ್ಲೇ ಬೆಳೆಸ್ಕೋಬೋದು ಅಲ್ವಾ? ಸೌಂದರ್ಯವರ್ಧಕ ಕೂಡ ಹೌದು, ಹಾಗೆ ನಮ್ಮ ಅಡಿಗೆಯಲ್ಲೂ ಕೂಡ ಬಳಸ್ಕೋಬೋದು. ನೀವು ಕೂಡ ನಿಮ್ಮ ಮನೆಯಲ್ಲಿ ಖಂಡಿತ ಬೆಳ್ಕೊಳ್ಳಿ, ತುಂಬ ಸುಲಭ. ಗುಲಾಬಿ ಗಿಡ, ದಾಸವಾಳ ಗಿಡ, ಡೇರೆ ಗಿಡ ಎಲ್ಲ ಬೆಳೆಸೋಷ್ಟು ಕೂಡ ಕಷ್ಟ ಇಲ್ಲ, ಏನು ಕಷ್ಟ ಇಲ್ಲ. ಒಂದು ಸರಿ ನೀವು ಇದನ್ನ ಮಣ್ಣಿಗೆ ಹಾಕಿಬಿಟ್ರೆ ಆಮೇಲೆ ಏನು ಮಾಡಬೇಕಂತಿಲ್ಲ, ಅದಕ್ಕೆ ಬರೀ ನೀರು ಬಿಟ್ಕೊಂಡ್ರೂ ಚೆನ್ನಾಗಿಯೇ ಆಗುತ್ತೆ. ಇಲ್ಲ ಬೇರೆ ಬೇರೆ ಥರ ಲಿಕ್ವಿಡ್ ಫರ್ಟಿಲೈಸರ್ ಮಾಡ್ತೀವಲ್ಲ ನಾವು ಬೇರೆ ಬೇರೆ ಗಿಡಗಳಿಗೆ, ಅದನ್ನು ಹಾಕ್ಕೊಟ್ಬಿಟ್ರಂತೂ ನೋಡಿ ಈ ಥರ ಚೆನ್ನಾಗಿ ಬರುತ್ತೆ. ಬರೀ ಎಂಟು ತಿಂಗಳಿಗೆ ಇಷ್ಟು ಅರಿಶಿನ ಒಂದು ಗ್ರೋ ಬ್ಯಾಗಲ್ಲಿ ಸಿಕ್ಕಿದೆ ನನಗೆ. ಹಾಗೆ ಈ ಕಡೆ ಇನ್ನೊಂದು ಗ್ರೋ ಬ್ಯಾಗಲ್ಲಿ ಸಿಕ್ಕಿದಂಥ ಅರಿಶಿಣನ ಪೌಡ್ರ್ ಮಾಡ್ಕೊಂಡಿರುವಂಥದ್ದು. ಇದನ್ನ ಯಾವ ರೀತಿ ಪೌಡ್ರ್ ಮಾಡ್ತೀನಿ ಅನ್ನೋದು ಕೂಡ ನಿಮಗೆ ತೋರಿಸ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ನಾಳೆ ವ್ಲಾಗಲ್ಲಿ ಶುಂಠಿ ಹಾರ್ವೆಸ್ಟ್ ತೋರಿಸ್ತೀನಿ, ಅದಾದಮೇಲೆ ಇದನ್ನ ತೋರಿಸ್ತೀನಿ. ನೋಡಿದ್ರಲ್ವಾ ಸ್ನೇಹಿತರೆ, ಎಷ್ಟೊಂದು ಅರಿಶಿನ ಸಿಕ್ತು ಅಂತೇಳಿ. ಒಂದು ಗ್ರೋ ಬ್ಯಾಗಲ್ಲಿ ಎಷ್ಟೊಂದು ಅರಿಶಿನ ಸಿಕ್ಕಿದೆ ಅಂತೇಳಿ. ಬರೀ ಎಂಟು ತಿಂಗಳಲ್ಲಿ ಇಷ್ಟು ಅರಿಶಿಣನ ನಾವು ಮನೆಯಲ್ಲಿನೇ ಚಿಕ್ಕ ಗ್ರೋ ಬ್ಯಾಗಲ್ಲೇ ಬೆಳ್ಕೋಬೋದು. ಅದೇ ನಾವು ಮೂರ್ನಾಲ್ಕು ಗ್ರೋ ಬ್ಯಾಗಲ್ಲಿ ಹಾಕ್ಕೊಂಡ್ರೆ ಇನ್ನೂ ಜಾಸ್ತಿ ಜಾಸ್ತಿ ಅರಿಶಿಣನ ರೆಡಿ ಮಾಡ್ಕೋಬೋದು. ಏನು ಕಷ್ಟ ಇಲ್ಲದೇನೆ ತುಂಬ ಸುಲಭವಾಗಿ ರೆಡಿ ಮಾಡ್ಕೊಳ್ಳುವಂಥದ್ದು. ನೀವು ಕೂಡ ನಿಮ್ಮ ಮನೆಯಲ್ಲಿ ಇದೇ ರೀತಿ ಅರಿಶಿಣನ ಬೆಳೆಸ್ಕೊಳ್ಳಿ, ತುಂಬ ಖುಷಿ ಪಡ್ತೀರಾ. ನೀವು ಕೀಳೋ ಟೈಮಲ್ಲಿ ಎಷ್ಟು ಖುಷಿ ಆಗತ್ತೆ ಗೊತ್ತಾ, ನಾನೇ ಬೆಳೆಸಿದ್ದು ಎಷ್ಟು ಚೆನ್ನಾಗಿ ಸಿಕ್ಕಿದೆ ಅಲ್ವಾ ಅಂತೇಳಿ. ಯಾಕೆಂದರೆ ಹೊರಗಡೆ ಸಿಕ್ಕುವಂಥ ಅರಿಶಿಣಕ್ಕೆ ಏನೇನೋ ಬೆರಕೆ ಮಾಡಿಬಿಟ್ಟಿರ್ತಾರೆ, ಅದು ಇದು, ಅದು ಅಷ್ಟೊಂದು ಚೆನ್ನಾಗಿ ಸ್ಮೆಲ್ ಕೂಡ ಇರಲ್ಲ, ಒಂಥರ ಪೌಡ್ರ್ ಕೂಡ ಅಷ್ಟು ಚೆನ್ನಾಗಿ ಕಲರ್ ಕೂಡ ಇರಲ್ಲ. ಅದಕ್ಕೋಸ್ಕರ ಅದನ್ನು ಬಳಸುವಾಗ ನಮಗೆ ಅಷ್ಟು ಖುಷಿ ಸಿಗಲ್ಲ. ನಾವೇ ಬೆಳೆಸಿದ್ದು ತುಂಬಾ ಖುಷಿ ಸಿಗತ್ತೆ. ನಾವು ಪ್ಯೂರ್ ಅರಿಶಿನ ಬೇಕು, ಎಲ್ಲಿ ಸಿಗತ್ತೆ, ಒಳ್ಳೆ ಅರಿಶಿನ ಬೇಕು, ಒಳ್ಳೆ ಅರಿಶಿನ ಬೇಕು ಅಂತ ಹುಡುಕ್ತಾ ಇರ್ತೀವಿ, ಪ್ಯೂರ್ ಆಗಿರುವಂಥದ್ದು ಬೇಕು ಅಂತೇಳಿ. ಆದರೆ ಪ್ಯೂರ್ ಅರಿಶಿನಕ್ಕೆ ತುಂಬಾ ಕಾಸ್ಟ್ಲಿ ಕೂಡ ಇರುತ್ತೆ, ಕೆಲವೊಮ್ಮೆ ಸಿಗೋದು ಕೂಡ ಕಷ್ಟ ಆಗುತ್ತೆ. ನೋಡಿ, ನಾವೇ ಮಾಡ್ಕೊಂಬಿಟ್ರೆ ಅಲ್ವಾ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಇವತ್ತಿನ ಈ ವ್ಲಾಗ್ ನೋಡಿದ್ದಕ್ಕೆ ಧನ್ಯವಾದಗಳು.